ನಂಜನಗೂಡಲ್ಲಿ ನಮ್ಮ ಶಿವಕುಮಾರ್ ಅಂತ ನಮ್ಮ ಅಭಿಮಾನಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾನೆ ವಾಸ್ತುಕ್ ಮನೆ. ತುಂಬ ಅಂದರೆ ತುಂಬ ರೆಡಿ. ನಾನು ಹೆಂಗೆ ಹೇಳಿದನೋ ಹಂಗೆ ಮಾಡಿದ್ದಾನೆ, ಫಸ್ಟ್ ಕ್ಲಾಸ್ ಆಗಿದೆ. ಬನ್ನಿ ಒಳಗಡೆ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಫ್ರೆಂಡ್ಸ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ನಮ್ಮ ಅಖಂಡ ವಾಸ್ತು ಚಾನಲ್ಲು ನೆಕ್ಸ್ಟ್ ಬರ್ತಾಯಿದ್ದೀನಿ, ಮುಂದೆ ಚಾನಲ್ ಬರ್ತಾಯಿದ್ದೀನಿ. ಅದು ಅಖಂಡನ ಏನು ಅನ್ನೋ ಇನ್ನೂ ಹೆಸರಿಟ್ಟಿಲ್ಲ, ಹೇಳ್ತೀನಿ ನಿಮಗೆ. ಪ್ರಕೃತಿ ವಾಸ್ತು ಅಂತ ಮಾಡೋಣ ಅಂತಿದ್ದೀನಿ, ಇನ್ನೂ ಹೆಸರಿಟ್ಟಿಲ್ಲ, ಪ್ಲಾನ್ ಮಾಡ್ತೀನಿ. ಈಗ ನಾವು ನಂಜನಗೂಡಲ್ಲಿದ್ದೀವಿ, ನಮ್ಮ ನಂಜುಂಡೇಶ್ವರ ಅಪ್ಪನ ಹತ್ರ ಇದ್ದೀವಿ. ಇಲ್ಲಿ ನಮ್ಮ ತುಂಬ ಹಳೆಯ ಅಭಿಮಾನಿ, ಅಂದರೆ ಒಂದು ವರ್ಷ ಒನ್ ಇಯರಿಂದ ನಮ್ಮನ್ನು ಈ ಮನೆ ಒನ್ ಇಯರಿಂದ ರಿಪೇರಿ ಮಾಡ್ತಾ ಇದ್ದಾನೆ. ಆರು ತಿಂಗಳಾಯ್ತಾ, ಮೂರು ತಿಂಗಳಾಯ್ತಾ? ಮಾತಾಡಿ, ಏನು ತೊಂದರೆ ಇಲ್ಲ.
ಮೂರು ತಿಂಗಳು.
ಮೂರು ತಿಂಗಳು ಮೂರು ತಿಂಗಳಿಂದ ಅದು ರೆಡಿ ಆಗ್ತಾಯಿದೆ. ಸೊ ಸಣ್ಣ ಸಣ್ಣ ಎಲ್ಲ ಫುಲ್ ಆಲ್ಮೋಸ್ಟ್ ರೆಡಿ ಆಗಿದೆ. ಈ ಮನೆ ಫುಲ್ ತುಂಬ ಬೇರೆ ಥರ ಇತ್ತು, ಈಗ ತುಂಬ ಚೆನ್ನಾಗಾಗಿದೆ, ಅದ್ಭುತವಾಗಿದೆ. ನನಗೆ ಖುಷಿ ಆಗ್ತಾಯಿದೆ ವಾಸ್ತು ಮಾಡಿರೋದಕ್ಕೆ. ಸೊ ನೋಡಿ, ಇದೊಂದು ಮಿಸ್ಟೇಕ್ ಇದೆ. ಈ ಕುಬೇರ್ ಮೂಲೆಯಲ್ಲಿ ಒಂದು ಪಿಲ್ಲರ್ ಹಾಕಬೇಕು, ಓಕೆನಾ? ಈ ಪಿಲ್ಲರ್ ಟಚ್ ಮಾಡಿ ಹಾಕು ಇಲ್ಲಿ, ಇಲ್ಲ ಇದನ್ನು ಬಿಟ್ಟು ಈ ಸೈಡಲ್ಲಾದರೂ ಟಚ್ ಮಾಡಾದ್ರೂ ಹಿಂಗೆ ಹಾಕು, ಒಂದು ಇಂಚು ಬಿಟ್ಟು ಹಿಂಗೆ. ಹಾಂ, ಗೋಡೆಗೆ ಟಚ್ ಮಾಡಿದಿರ ನಾಲ್ಕು ಫೋರ್ ಬೈ ಫೋರ್ ತೊಗೊಂಬಂದು ಹಿಂಗೆ ಕಟ್ ಮಾಡಿ. ಹಾಂ, ಓಕೆನಾ? ಬಾ ಹೊರಗಡೆ ಹೋಗೋಣ. ಬರಬಾರ್ದು ಆ್ಯಕ್ಚುಲಿ, ಆಯಿತಾ? ನೈಋತ್ಯದಲ್ಲೆಲ್ಲ ಗೋಡೆ ನೋಡಿ ನಾಲ್ಕು ಇಂಚು. ಇಲ್ಲಿ ಬಂದ ತಕ್ಷಣ ಎಷ್ಟು ಇಂಚ್ ಆಯಿತು? ಹದ್ ಹದಿನಾರು ಇಂಚಿದೆ ಇದು, ಹನ್ನೆರಡು ಹದಿನಾರು ಇದೆ, ನಾಲ್ಕು ನಾಲ್ಕು ಎಂಟು ಹನ್ನೆರಡು ಇಂಚಿದೆ ಇದು. ಜಾಸ್ತಿ ಆಯ್ತಲ್ವಾ? ಇಲ್ಲ, ಅಷ್ಟು ದಪ್ಪ ಇರಬಾರ್ದು ಅನ್ನೋದು ವಾಸ್ತು ರೂಲ್ಸ್ ಹೇಳುತ್ತೆ, ಓಕೆನಾ? ಬಾ, ಈಗ ನೋಡಿ ಇದೇನು ಮಾಡಿದಿರೋ ಈ ಕೆಳಗಡೆ ತೋರಿಸು. ಇದೇನು ಗೊತ್ತಾ? ಲಾಭ ನಷ್ಟ, ನಷ್ಟಕ್ಕೆ ಐತೆ ಎಂಟ್ರಿ. ಅದಕ್ಕೆ ಇದನ್ನು ಡೌನ್ ಮಾಡು. ಆಮೇಲೆ ಇದು ಡೌನ್ ಇದೆ, ಇದು ಹೈಟ್ ಇದೆ, ಆಯಿತಾ? ಯಾವತ್ತೂ ಮನೆ ಬೀದಿ ನೋಡಬೇಕು, ಬೀದಿ ಮನೆ ನೋಡಬಾರ್ದು, ಅರ್ಥ ಆಯ್ತಾ? ಹಾಂ, ಹೇಳ, ಬೀದಿ ಮನೆನ ನೋಡಬಾರ್ದು, ಮನೆ ಬೀದಿ ನೋಡಬೇಕು. ಅದರಿಂದ ಇದನ್ನು ಸ್ವಲ್ಪ ಡೌನ್ ಮಾಡಿಬಿಡೋದು, ಡೌನ್ ಮಾಡಿ ಹತ್ಕೊಂಬರೋ ಥರ ಮಾಡು. ಈ ಡೋರು ವಿಚಿತ್ರವಾಗಿತ್ತು ಸ್ನೇಹಿತರೆ, ಇಲ್ಲೆಲ್ಲೋ ಇತ್ತು, ಈ ಕಡೆ ಹೋಗಿ ಹಿಂಗೆ ಹೋಗಿ ಒಂಥರ ಒಂಥರ ಏನೋ ಜೈಲರ್ ಮನೆ ಇದ್ದಂಗೆ ಇತ್ತು ಅಲ್ವಾ? ಜೈಲಲ್ಲಿ ಇರ್ತಾವಲ್ಲ ಹಂಗೆ ಇತ್ತು ಮನೆ. ತುಂಬ ಕೆಟ್ಟದಾಗಿತ್ತು, ತುಂಬ ತುಂಬ ಅನುಭವಿಸ್ಬಿಟ್ರು, ತುಂಬ ತೊಂದರೆಗಳು ಸಿಕ್ಕಾಕೊಂಡ್ರು. ಇನ್ನೂ ಮದುವೆ ಆಗಿಲ್ಲ ನಮ್ಮ ಹುಡುಗನಿಗೆ, ಮೂವತ್ತೆರಡು ವರ್ಷನ ಮೂವತ್ತ್ಮೂರ ಎಷ್ಟು ಹೇಳಿ?
ಮೂವತ್ತೈದು.
ಹಾಂ, ಮೂವತ್ತ ಮೂವತ್ತೈದಾ?
ಮೂವತ್ತೈದು.
ಮೂವತ್ತೈದು ವರ್ಷ ಆಗಿದೆ, ಇನ್ನೂ ಮದುವೆ ಆಗಿಲ್ಲ. ತಮ್ಮನಿಗೆ ಮದುವೆ ಆಗಿಲ್ಲ. ಮನೇಲೆಲ್ಲ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸು, ಸಿಕ್ಕಾಪಟ್ಟೆ ನಂಜನಗೂಡು, ಯಾವ ದೇವರು ಕಾಪಾಡ್ತಾ ಇಲ್ಲ ಇವನು ಪಾಪ.
ಸೊ ಈಗ ನನ್ನ ಹಿಡ್ಕೊಂಡವನೆ. ಸೊ ಈಗ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಪೇಂಟ್ ಹೊಡಿತಾ ಇದ್ದಾರೆ. ಇನ್ನು ಆಲ್ಮೋಸ್ಟ್ ಗೃಹ ಪ್ರವೇಶ ನನ್ನ ತಿಂಗಳಲ್ಲಿ ಏನಾದರೂ ಮಾಡಿ ಮದುವೆ ಮಾಡೋವರೆಗೂ ಬಿಡಲ್ಲ ನಾನು. ಏನಾದರೂ ಮಾಡ್ತೀನಿ, ಮದುವೆ ಮಾಡ್ತೀನಿ. ಇಬ್ಬರಿಗೂ ಮದುವೆ ಮಾಡ್ತೀನಿ. ಅಣ್ಣ ತಮ್ಮ, ಅಣ್ಣ ಇನ್ನೊಬ್ಬ ಇನ್ನೊಂದು ಮನೆ ಕಟ್ಟವ್ರೆ, ಅವರಮ್ಮ ಎಂಪ್ಲಾಯಿ. ಸೊ ಇಬ್ಬರಿಗೂ ಕೆ ನನ್ನ ತಮ್ಮ ಕೆಲಸ ಮಾಡ್ತಾನಲ್ಲ, ಕೆಲಸ ಮಾಡ್ತಾನೆ. ಇವರು ಕೆಲಸನೂ ಮಾಡ್ತಾ ಇಲ್ಲ ಪಾಪ, ಏನೋ ತೊಂದರೆ ಆಗಿ ಅದನ್ನು ಬಿಟ್ಬಿಟ್ರು. ಬಿಸ್ನೆಸ್ ಮಾಡ್ತಿದ್ರು, ಅದನ್ನು ಬಿಟ್ಟರು. ಎಲ್ಲ ಹಿಂಗೆ ಹಿಂಸೆಗಳು. ಮನೆ ಚೆನ್ನಾಗಿಲ್ಲ ಅಂದರೆ, ಇರೋ ಮನೆ ಚೆನ್ನಾಗಿಲ್ಲ ಅಂದರೆ ಎಲ್ಲ ಎಡವಟ್ಟೆ ಆಗೋದು. ಸೊ ಅದರಿಂದ ಇವ್ರನ್ನ ಈಗ ಇವ್ರಿಗೆ ಬ್ರೀತಿಂಗ್ ಚೆನ್ನಾಗಿ ಸಿಕ್ಕಿದೆ. ಈಗ ಬನ್ನಿ, ಇದು ಒಳ್ಳೆ ಡೋರು ಈ ಕಡೆ ಇತ್ತು. ಹೆಂಗೆ ನಾರ್ತ್ ಮೈನಸ್ ಡೋರ್ ಇತ್ತು ವಾಯು ಮೂಲೆಯಲ್ಲಿ, ನಾರ್ತಲ್ಲಿ ವಾಯುವ್ಯದಲ್ಲಿ ಇಟ್ಟಿದ್ರು ಹಿಂಗೆ ಡೋರು. ಬಿಲ್ಡಿಂಗ್ ಸೇಲ್ ಮಾಡೋಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ರು. ಸೊ ನಾನೇ ಸೇಲ್ ಮಾಡಬೇಡಿ, ಚೆನ್ನಾಗಿದೆ, ರೆಡಿ ಮಾಡ್ಬೋದು, ಅದ್ಭುತವಾಗಿದೆ, ಬನ್ನಿ ಅಂತೇಳಿ ನಾನು ರೆಡಿ ಮಾಡಿಸಿದ್ದೆ. ಬನ್ನಿ ನೋಡಿ, ಬನ್ನಿ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಮುಂಚೆ ಇಲ್ಲೊಂದು ಆರ್ಚ್ ಇತ್ತು, ಇಲ್ಲೊಂದು ಎಂಟ್ರಿ ಇತ್ತು, ಏನೇನೋ ವಿಚಿತ್ರ ವಿಚಿತ್ರವಾಗಿತ್ತು. ಸೊ ಅದನ್ನು ನೋಡಿ, ಈ ಕಡೆ ಬನ್ನಿ, ಹಿಂಗೆ ತಿರ್ಕೊಳ್ಳಿ. ವಾಯುಮೂಲೆಯಲ್ಲೆಲ್ಲ ಕಿಟಕಿ ಇಲ್ಲಿ ಇದು ಮಾಡಿಸಿದ್ರಿ. ಡೋರ್ ಹಿಂಗಿತ್ತು ನಾರ್ತ್ಗೆ, ಇದನ್ನು ತೆಗೆದು ವೆಸ್ಟ್ಗೆ ಇಟ್ಟಿದ್ರಿ. ವೆಸ್ಟ್ ಪ್ಲೇಸ್ ಇದು ತುಂಬ ಒಳ್ಳೆಯದು ವೆಸ್ಟು. ಆ ಕಡೆ ಕಿಟಕಿ ಮಾಡಿದ್ವಿ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಈ ಕಡೆ ಜಾಗ, ಇಲ್ಲೊಂದು ಕಿಟಕಿ, ವಾಯುಮೂಲೆ ಫುಲ್ಲು ಬ್ರೀತ್ ಆಯಿತು. ಬಾತ್ರೂಮು ಎಲ್ಲೋ ಅಗ್ನಿಮೂಲೆಯಲ್ಲಿ ಹಾಕಿದ್ರು ಬಾತ್ರೂಮು. ಅಗ್ನಿಮೂಲೆ ಬಾತ್ರೂಮ್ ತಗೊಂಡು ಮತ್ತೆ ವಾಯುವ್ಯದಲ್ಲಿ ಇಲ್ಲಿಗೆ ಶಿಫ್ಟ್ ಮಾಡಿಸಿದ್ವಿ. ಇಲ್ಲೇ ಸಪ್ರೇಟ್ ಮಾಡಿದ್ವಿ. ಇದು ಇದು ನೋಡಿ, ಇನ್ನು ರೆಡಿ ಆಗ್ತಾ ಇದೆ. ಇದು ರೆಡಿ ಆಗುತ್ತೆ, ಫಸ್ಟ್ ಕ್ಲಾಸ್ ಆಗುತ್ತೆ. ನೋಡಿ, ಎರಡು ಕಿಟಕಿ ಇಟ್ಟಿದೆ. ಬಾತ್ರೂಮ್ ಅಂದರೆ ಎರಡು ಕಿಟಕಿ ಇರಲೇಬೇಕು ಕಂಪಲ್ಸರಿ. ಇದ್ರೇ ಅದು ನಿಮಗೆ ಆ ನೆಗೆಟಿವ್ ಎನರ್ಜಿ ಹೋಗ್ಬಿಡುತ್ತೆ. ಈ ರೂಮ್ ಚೆನ್ನಾಗಿದೆ, ರೂಮ್ ಏನು ತೊಂದರೆ ಇಲ್ಲ, ಫಸ್ಟ್ ಕ್ಲಾಸ್ ಇದೆ. ಇದೊಂದು ಕಿಟಕಿ ಮಾಡಿಸಿದೆ ನಾನು, ಕಿಟಕಿ ಇರಲಿಲ್ಲ ಈ ಕಡೆ. ಆ ಈ ಕಡೆ ಒಂದು ಕಿಟಕಿ, ಆ ಕಡೆ ಒಂದು ಕಿಟಕಿ ಇದು ಮಾಡಿಸಿದೆ, ಹೊಸದಾಗಿ ಮಾಡಿಸಿದ್ದೀನಿ ಕಿಟಕಿ. ಓಕೆನಾ? ಮಿಕ್ಕಿದ್ದು ಇದು ಹಳೆ ಕಿಟಕಿನೇ, ಮುಂಚೆ ಇತ್ತಿದ್ದು. ಇದು ಮುಂಚೆ ಇತ್ತು ಡೋರು. ಇದು ಕಿಟಕಿನೂ ಮುಂಚೆನೇ ಇದೆ. ಬ ಇದೊಂದು ಇಲ್ಲಿಗೆ ಗೋಡೆ ಇತ್ತು, ಫುಲ್ ಇದು ಗೋಡೆ ಇತ್ತು, ಫುಲ್ ಗೋಡೆ ಇತ್ತು. ಇಲ್ಲಿ ಎಂಟ್ರಿ ಅಲ್ಲಿತ್ತು, ಫುಲ್ ಹಾಲ್ ಮಾಡಿಸ್ಬಿಟ್ಟೆ. ಇದು ಫುಲ್ ಎನರ್ಜಿ ಚೆನ್ನಾಗಿ ಬರಲ್ಲ, ಯಾಕಂದರೆ ನಾರ್ತ್ ಈಸ್ಟ್ ಇದು ಇವ್ರಿಗೆ ನೋಡಿ, ನಾರ್ತ್ ಈಸ್ಟ್ ಇದು ಬರುತ್ತೆ. ಸೊ ಅದಕ್ಕೆ ನಾರ್ತ್ಗೆ ಸ್ವಲ್ಪ ದುಡ್ಡು ಕಾಸು ಬರಲಿ ಅಂತ ಹೇಳ್ಬಿಟ್ಟು ಇದನ್ನು ಕಿಟಕಿ ಇನ್ನೊಂದು ಹೊಸದಾಗಿ ಕಿಟಕಿ ಹಾಕ್ಸಿದೆ, ಅಲ್ಲೊಂದು ಕಿಟಕಿ ಹಾಕ್ಸಿದ್ದೀನಿ. ಸೊ ಇಲ್ಲೊಂದು ಡೋರ್ ಮಾಡಿಸಿದ್ವಿ. ಈ ಡೋರ್ ಮುಂಚೆ ಇತ್ತಲ್ಲ, ಆ ಮುಂಚೆ ಇತ್ತಲ್ಲ, ಹಾಂ
ಅದೇ ಅದೇ ಡೋರ್, ಅದೇ ಡೋರು ಡೈರೆಕ್ಟ್ ಡೈರೆಕ್ಟ್ ಬಂತು.
ಅದಕ್ಕೆ ನಾನು ಮುಂಚೆ ಇತ್ತಲ್ಲ ಡೋರು, ಮುಂಚೆ ಡೋರ್ ಇತ್ತು, ಬಟ್ ಎಲ್ಲ ಇಲ್ಲಿ ಅಡ್ಡಡ್ಡ ಅಡ್ಡಡ್ಡ ಇತ್ತೆಲ್ಲ.
ಹ್ಞೂ,
ಹಿಂಗೆ ಸ್ಟ್ರೈಟ್ ದೇವ್ರ ಮನೆ ಇಲ್ಲಿತ್ತು, ಇಲ್ಲಿ ದೇವ್ರ ಮನೆ ಇತ್ತು ಈ ಸೆಂಟ್ರಲ್ಲಿ.
ಇಲ್ಲಿ ದೇವ್ರ ಮನೆ ಇತ್ತು.
ಸೊ ಅದು ರಾಂಗೆ. ಸೊ ಬನ್ನಿ, ಇಲ್ಲಿ ನಾನು ನಿನಗೆ ತುಂಬ ಸರಿ ಹೇಳಿದ್ದೀನಿ, ನಾರ್ತ್ ಈಸ್ಟ್ ಕ್ಲೋಸ್ ಆಗಿದೆ, ತೆಗಿ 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 ಅಂತ. ಅದಕ್ಕೆ ನಿನ್ನ ಮನೆ ಲೇಟ್ ಆಗ್ತಾ ಇರೋದು, ಕೆಲಸ ನಡೀತಾ ಇಲ್ಲ. ಬೇಗ ಬೇಗ ಅರ್ಜೆಂಟ್ ನಾಳೆ ಬೆಳಗ್ಗೆ ತೆಗೆದಾಕಿದ್ರು. ನಿನ್ಗೆ ಹೇಳಿದ್ದೀನಿ ಕಾಂಪೌಂಡ್ ಬೇರೆ ಹೈಟ್ ಆಗೋಯ್ತು ಅಂತ, ಕಾಂಪೌಂಡ್ ಕಡಿಮೆ ಮಾಡೋದು.
ವೆಸ್ಟಲ್ಲಿ ನಾಲ್ಕು ಅಡಿ ಇದೆ ಕಾಂಪೌಂಡ್, ನಾಲ್ಕೂವರೆ ಐದು ಅಡಿ ಇದೆ. ಇಲ್ಲಿ ಏಳು ಅಡಿ ಇಟ್ಟಿದೆಯಾ, ಹೆಂಗಾಗತ್ತೆ ಅದು? ನನಗೆ ಫಸ್ಟ್ ಕೆಲಸ ಇದು ಮಾಡು ಅಂತ ಹೇಳಿದೆ, ನೀನು ಮಾಡೇ ಇಲ್ಲ. ನಾನು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಮಾಡೋ ಸೆಂಟ್ರಲ್ ವಿಡಿಯೋ ಕಾಲ್ ಮಾಡೋ ಇಲ್ಲ ಅಂದ್ರೆ ಒಂದು ಫೋಟೋ ಹಾಕು ಅಂತ ಹೇಳ್ತಾ ನೀನು ಹಾಕ್ಲೇ ಇಲ್ಲ. ಫಸ್ಟ್ ಇದು ಕಟ್ ಮಾಡಿಬಿಡು, ಕಟ್ ಮಾಡಿಸಿ ತೆಗಿ, ಓಪನ್ ಮಾಡು, ಬ್ರೀತ್ ಬರಬೇಕು. ನಾರ್ತ್ ಈಸ್ಟ್ ಕ್ಲೋಸ್ ಆದರೆ ಇಲ್ಲಾಗತ್ತೆ. ಸೊ ಅದೆಲ್ಲ ಓಕೆ ಅಲ್ವಾ? ಆ ಮೂಲೆ ಫಸ್ಟ್ ಇದೆಲ್ಲ ತೆಗಿಸ್ಬಿಟ್ಟು ಗ್ರಿಲ್ಲು ಬೇಕಾದ್ರೆ ನೀನು ಆ ಕಡೆ ಹಾಕೋ, ಫ್ರಂಟ್ಗೆ ಕುಬೇರ್ ಮೂಲೆ ಕಡೆ ಬೇಕಾದ್ರೆ ಕ್ಲೋಸ್ ಮಾಡ್ಕೊ, ಬೇಕಾದ್ರೆ ಹಾಕ್ಕೊಂಡು ಬೇಕು ಅಂದರೆ, ಇಲ್ಲಾಂದರೆ ಇದು ಇರಲಿ. ಮತ್ತು ಇಲ್ಲಿ ಬಾತ್ರೂಮ್ ಇತ್ತು ಬ್ರೋ, ಇಲ್ಲಿ ಬಾಯ್ ತೋರಿಸಿದ್ವಿ. ಅಗ್ನಿ ಮನೆಯಲ್ಲಿ ಬಾತ್ರೂಮ್ ಇತ್ತು, ಅಗ್ನಿ ಮನೆಯಲ್ಲಿ ಬಾತ್ರೂಮ್ ಇತ್ತು, ಅಲ್ಲಿ ಅಲ್ಲಿತ್ತು ಬಾತ್ರೂಮ್. ಎಲ್ಲ ಕ್ಲೋಸ್ ಮಾಡಿಸಿದ್ವಿ. ಫಿಟ್ಟು ಅಲ್ಲೇ ಹಾಕಿದ್ರು. ಅಗ್ನಿ ಮೂಲೆಯಲ್ಲಿ ಫಿಟ್ ಹಾಕ್ಬಾರ್ದು ಅಂತ ಹೇಳಿದೆ, ಫಿಟ್ಟು ಅಲ್ಲೇ ಇತ್ತು, ಬಾತ್ರೂಮ್ ಅಲ್ಲೇ ಇತ್ತು, ಎಲ್ಲ ಕ್ಲೋಸ್ ಮಾಡಿಸಿದ್ವಿ. ಆಮೇಲೆ ಆ ಕಡೆಯಿಂದ ಎಕ್ಸ್ ಆಚೆ ಕಡೆಗೆ ಇನ್ನೊಂದು ಈ ಕಡೆ ಒಂದು ಬಾತ್ರೂಮ್ ಇತ್ತು ಅಲ್ವಾ, ಈ ಕಡೆಯಿಂದ ಹಂಗಿತ್ತು. ಎಲ್ಲ ಚಿತ್ರ ವಿಚಿತ್ರವಾಗಿತ್ತು. ಬನ್ನಿ ನೋಡಿ, ಇದು ಹೈಟ್ ಇದೆ, ದೇವಮೂಲೆಯಲ್ಲಿ ಹೈಟ್ ಇದೆ, ಓಕೆನಾ? ಮನೆಗಿನ್ನ ಹೈಟ್ ಇದೆ ಇದು. ಇವೆಲ್ಲ ಸ್ವಲ್ಪ ಸೆಟ್ ಮಾಡ್ಕೊ, ಹಾಂ ಎಲ್ಲ ಸೆಟ್ ಮಾಡ್ಕೊ, ಸರಿಯಾಗುತ್ತೆ ಬಾ. ಇದೊಂದು ಮುಂಚೆ ಇತ್ತಲ್ಲ ಹಳೇದು
ಹ್ಞೂ ಹಳೇದು.
ನೋಡಿ ಸ್ನೇಹಿತರೆ, ಕಿಚನ್ನು ಮುಂಚೆ ಕಿಚನ್ ಇತ್ತು, ಇದು ವಿಚಿತ್ರ ವಿಚಿತ್ರವಾಗಿತ್ತು. ಈಗ ಫಸ್ಟ್ ಕ್ಲಾಸಾಗಿ ರೆಡಿ ಮಾಡಿದ್ವಿ. ಹೆಂಗೆ ಹೆಂಗೆ ಇತ್ತು, ಬಾತ್ರೂಮ್ ಇತ್ತು, ಇದು ಆ ಕಡೆ ಡೋರ್ ಇತ್ತು, ಹಿಂದೆ ಒಳಗಡೆ ಇರಲಿಲ್ಲ. ನನಗಂತೂ ತುಂಬ ತುಂಬ ಸಂತೋಷ, ತುಂಬ ಖುಷಿ ಈ ಥರ ಒಳ್ಳೆ ಮನೆ ಮಾಡಿದ್ವಿ ಅಂತ. ಬಾ, ಎಲ್ಲ ವಿಂಡೋ ವಿಂಡೋಗಳೆಲ್ಲ ಇಟ್ಟು ನೋಡಿ, ಆ ಕಡೆ ಈ ಥರ ಇರಬೇಕು ವಿಂಡೋಗಳು ನೋಡಿ. ಅಲ್ಲಿ ಮೇಲೆ ವೆಂಟಿಲೇಟ್ರು, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಅಡುಗೆ ಮನೆ ಮಾತ್ರ ಅದ್ಭುತವಾಗಿದೆ, ಚೆನ್ನಾಗಿ ಬಂದಿದೆ. ಬರೋ ಅಡುಗೆ ಅದೃಷ್ಟವಂತರು, ಯಾರು ಬರ್ತಾರೋ ಗೊತ್ತಿಲ್ಲ ಮದುವೆ ಹಾಗೆ, ಓಕೆನಾ? ಇದು ದೇವ್ರ ಮನೆ, ದೇವ್ರಿಗೆ ಚಿಕ್ಕದಾಗಿ ಇಲ್ಲಿ ಮಾಡಿದ್ದೀವಿ, ಅಲ್ಲಿ ದೊಡ್ಡದಾಗಿತ್ತು, ಇಲ್ಲಿ ಚಿಕ್ಕದಾಗಿ ಮಾಡಿದ್ದೀವಿ. ಇನ್ನು ಇನ್ನಷ್ಟೇ ಕಿಚನ್ನೇ ಸೂಪರ್ ಆಗಿರೋದು. ಇದೆಲ್ಲ ಹೊಸ ಕಲ್ಲುಗಳು ಹಾಕಿ ಚೆನ್ನಾಗಿ ಮಾಡಿದ್ದಾನೆ ನೋಡಿ ಅಲ್ವಾ? ಬರೋ ಹುಡುಗಿ ಅದೃಷ್ಟವಂತಲ ಇಲ್ವಾ? ಹಾಂ, ಪಕ್ಕ ವಾಸ್ತು ಮನೆ ಮಾಡಿಟ್ಟಿದ್ಯಾ? ಇದು ನೀರೆಲ್ಲ ಇಲ್ಲಿ ಸಿಂಕ್ ಗಿಲ್ಕ್ ಕೊಟ್ಟಿದ್ಯಾ? ಹಾಂ, ಚೆನ್ನಾಗಿದೆ, ದೇವರಲ್ಲಿ ಸೂಪರ್ ಆಗಿದೆ ಮನೆ. ಏನು ಯಾರನ್ನ ನೀನು ಬೇಡ ಅಂದ್ರೆ ಹೇಳೋ, ನಾನು ಗೊತ್ತಿರೋರ್ಗೆ ಯಾರನ್ನ ಕಳಿಸ್ಕೊಡ್ತೀನಿ, ಏನೋ ಬಾಡಿಗೆಗಾದ್ರೂ ಕಳಿಸ್ತೀನಿ, ಆಯಿತಾ? ಫಸ್ಟ್ ನೀನು ಇಲ್ಲಿ ಉದ್ಧಾರ ಆಗಿ ಜಮೀನಲ್ಲಿ ಏನಾದರೂ ಮಾಡು, ದುಡಿಬೇಕು. ಹಾಂ, ಬಿಸ್ನೆಸ್ ಮಾಡಿ ಸ್ಟಾರ್ಟ್ ಮಾಡಿ. ನೀನು ಗೃಹಪ್ರವೇಶ ಆಗಿದ ತಕ್ಷಣ ಒಂದು ತಿಂಗಳಲ್ಲಿ ನೀನು ಏನೋ ಒಂದು ಬಿಸ್ನೆಸ್ ಮಾಡ್ತೀಯ, ನಿನಗೊಂದು ಐಡಿಯಾ ಬರುತ್ತೆ, ಓಕೆನಾ? ಪೇಂಟ್ ಆಗೋಗಿದೆ ಅಲ್ಲ ಒಳಗಡೆ, ಪೇಂಟ್ ಆಗೋಗಿದೆ, ಆಚೆ ಕಡೆ ಒಂದು ಪೇಂಟ್ ಆದರೆ ಆಯ್ತು ಅಷ್ಟೇ, ಓಕೆನಾ? ಬಾ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ನಾನು ಹೇಳಿದ್ದೆ ಕುಬೇರ್ ಮೂಲೆಯಲ್ಲಿ ಒಂದು ಪಿಲ್ಲರ್ ಕೊಡು, ಏನೋ ಅದು ಅದ್ರದ್ದು ಆ ಗ್ರಾನೈಟ್ ಸ್ವಲ್ಪ ಒಳಗಡೆ ಹಾಕು, ಹಾಕ್ಕೊಂಡು ಅದು ಫಸ್ಟ್ ಕಾಂಪೌಂಡ್ ತೆಗಿ, ಆ ಗ್ರಿಲ್ಲು ಅವೆಲ್ಲ ತೆಗೆದಾಕು.
ಬ್ಯೂಟಿಫುಲ್ ಆಗಿದೆ. ವಾಸ್ತುಗೆ ಸರಿಯಾಗಿ ಮಾಡಿದ್ದಾನೆ. ನಾನು ಎಷ್ಟು ಮನೆಗಳು ಮಾಡಿದ್ರಲ್ಲಿ ನಾನು ಹೆಂಗೆ ಹೇಳಿದ್ದೀನೋ ಏ ತಾ ಏನೋ ತೂಚ ತಪ್ಪದಂಗೆ ಫಸ್ಟ್ ಕ್ಲಾಸಾಗಿ ಮಾಡಿರೋದು ಶಿವು. ಈ ಸಣ್ಣ ಪುಟ್ಟ ಈಗ ನನಗೆ ಮಧ್ಯದಲ್ಲಿ ಬಂದಿರಲಿಲ್ಲ ಒಂದು ಎರಡು ತಿಂಗಳಿಂದ. ಸೊ ಅದಕ್ಕೆ ಈಗ ಒಂದ್ಸಲಿ ಸೂಪರ್ವೈಸನ್ ಮಾಡ್ಕೊಂಡು, ಯಾಕಂದ್ರೆ ಪೇಂಟ್ ಹೊಡಿತಾರೆ, ಮತ್ತೆ ಪೇಂಟ್ ಹೊಡೆದ್ಮೇಲೆ ಆಗಲ್ಲ ಅಂತೇಳಿ ಈಗ ಬಂದು ಒಂದ್ಸಲಿ ಚೆಕ್ ಮಾಡಿಕೊಂಡು ಎಲ್ಲ ಸಣ್ಣ ಪುಟ್ಟ ಇದ್ದಾವೆ ಹೇಳಿದ್ದೀನಿ. ಆ ದೇವ್ ಮೂಲೆ ನಾರ್ತ್ ಈಸ್ಟ್ ಕ್ಲೋಸ್ ಆಗಿದೆ, ಅದೊಂದು ಕುಬೇರ್ ಮೂಲೆ ಅದೊಂದು ಪಿಲ್ಲರು, ಈ ಸಣ್ಣ ಸಣ್ಣ ಕಾಂಪೌಂಡ್ ಹೈಟ್ ಮಾಡಬೇಕು. ನಾರ್ತ್ ನಾರ್ತ್ ಈಸ್ಟಲ್ಲಿ ಸಿಕ್ಕಾಪಟ್ಟೆ ಹೈಟ್ ಇದೆ ಕಾಂಪೌಂಡ್, ಎಂಟು ಅಡಿ ಇದೆ. ಅದೇ ಸೌತ್ ವೆಸ್ಟಲ್ಲಿ ನಾಲ್ಕು ಅಡಿ ಐದು ಅಡಿ ಇದೆ. ಸೊ ಇದನ್ನು ಬ್ಯಾಲೆನ್ಸ್ ಮಾಡಿಸ್ತಾ ಇದ್ದೀನಿ. ಈ ಬ್ಯಾಲೆನ್ಸ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಫಸ್ಟ್ ಕ್ಲಾಸ್ ಒಂದು ಮುಹೂರ್ತ ಮಾಡಿ ಪೂಜೆ ಮಾಡಿಬಿಟ್ರೆ ನಮ್ಮ ಶಿವಗೆ ಹೆಣ್ಣು ಹುಡ್ಕೊಂಡು ಬರ್ತಾರೆ ಮನೆಗೆ. ಅಂತ ಅದೃಷ್ಟ ಅದು ಮನೆ ಇದೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗ್ತೀನಿ. Okay, thank you, thank you very much.